Rocking star Yash ಹುಟ್ಟುಹಬ್ಬದ ದಿನವೇ ನಡೆದಿರುವಂತಹ ದುರಂತ ಇದು. ಅದು ಕೂಡ ಹೇಗೆ? ಯಶ್ ಕಟೌಟ್ ಅನ್ನ ಕಟ್ಟುವಾಗ ಕರೆಂಟ್ ಶಾಕ್ ತಟ್ಟಿದೆ. ಕರೆಂಟ್ ಶಾಕ್ ತಗಲಿ ಮೂವರು ದುರ್ಮರಣಕ್ಕೀಡಾಗಿದ್ದಾರೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಯಶ್ ಹುಟ್ಟುಹಬ್ಬದ ದಿನ ಯಶ್ ಕಟೌಟ್ ಅನ್ನ ಕಟ್ಟೋದಕ್ಕೆ ಹೋದಂತವರು ಕರೆಂಟ್ ಶಾಕ್ ತಗಲಿ ದುರ್ಮರಣಕ್ಕೀಡಾಗಿದ್ದಾರೆ. ಯಶ್ ಹುಟ್ಟುಹಬ್ಬದ ಕಟೌಟ್ ಅನ್ನ ಕಟ್ಟುವ ವೇಳೆ ನಡೆದಂತಹ ದುರಂತ ಇದು. 25 ಅಡಿ ಕಟೌಟ್ ಅದು. ಆ ಕಟೌಟ್ಗೆ ಕರೆಂಟ್ ತಗಲಿ ಅದನ್ನ ಹಿಡಿದಿದ್ದ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. 21 ವರ್ಷದ ಹನುಮಂತ, 20 ವರ್ಷದ ಮುರಳಿ, 19 ವರ್ಷದ ನವೀನ್ ಗಾಜಿ ಮೃತಪಟ್ಟಂತಹ ದುರ್ದೈವಿಗಳು. 25 ಅಡಿ ಕಟೌಟ್ ಅದು. ಆ ಕಟೌಟ್ ಅನ್ನು ಹಾಕೋದಕ್ಕೆ ತೆರಳಿರ್ತಾರೆ. ಆ ಸಂದರ್ಭದಲ್ಲಿ ಆ ಕಟೌಟ್ಗೆ ಮೇಲ್ಗಡೆ ಕರೆಂಟ್ ವೈರ್ ತೆಗೆದು ಬಿಡುತ್ತೆ. ತಗುಲಿದ ತಕ್ಷಣವೇ ಶಾಕ್ ಆಗಿ ಮೂವರು ಕೂಡ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಒಟ್ಟು 6 ಮಂದಿ ಕಟೌಟ್ ಅನ್ನು ಹಿಡಿದು ಸಾಕ್ತಾ ಇದ್ರು. ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಸ್ಕ್ರೀನ್ನ ಮಧ್ಯಭಾಗದಲ್ಲಿ ನಾವು ನೋಡ್ತಾ ಇರೋದು ಕಟೌಟ್ ಅನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭ. 25 ಅಡಿ ಎತ್ತರದ ಕಟೌಟ್ ಅದು. ಈ ರೀತಿ ಅಡ್ಡ ಹಿಡಿದು ಹೋಗ್ತಾ ಇರ್ತಾರೆ. ಆದ್ರೆ ಆ ನಂತರ ಅದನ್ನ ಎತ್ತರಕ್ಕೆ ಹಿಡಿತಾರೆ. ಆಗ ಆದದ್ದೇ ಅನಾಹುತ. ಕಟೌಟನ್ನ ಕಟ್ಟೋದಕ್ಕೆ ಅಂತ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾಗ ಮೇಲ್ಗಡೆ ಇದ್ದಂತಹ ಕರೆಂಟ್ ವೈರ್ ತಾಕಿ ಶಾಕ್ ಆಗಿದೆ. ಎಸ್, ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಒಬ್ಬ ಅಭಿಮಾನಿ ಅದನ್ನ ವಿಡಿಯೋ ಮಾಡ್ತಾ ಇದ್ದ. ಆದ್ರೆ ಯಾವಾಗ ಕರೆಂಟ್ ಶಾಕ್ ಆಯ್ತು ಆ ವಿಡಿಯೋ ಬಂದಾಗಿದೆ, ಬಟ್ ಆಡಿಯೋ ಕೇಳುತ್ತೆ. ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅಲ್ಲೊಬ್ಬ ಹೇಳ್ತಾನೆ ನೀರು ತಗೊಂಡು ಬನ್ನಿ ಅಂತ. ಅಂದ್ರೆ ಶಾಕ್ ತಗಲಿದ ತಕ್ಷಣ
ಮಂಜು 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 ಮಂಜ ಮಂಜ ಹನುಮ ಏ ಹನುಮ ಅಬ್ಬ. ಏ ಹನುಮ ಎದ್ದಾಳೆ, ಹನುಮ ಎದ್ದಾಳೆ, ಹನುಮ ಹನುಮ ಗಾಡಿ ಗಾಡಿ ಹೂವ ಹೂವ ಅಬ್ಬ ಹೂವ ಅಬ್ಬ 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 ನೀರ್ ತಮ್ಲೆ, ನೀರ್ ತಮ್ಲೆ. ಮಂಜು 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 ಮಂಜ ಮಂಜ ಹನುಮ ಏ ಹನುಮ ಅಬ್ಬ. ಏ ಹನುಮ ಎದ್ದಾಳೆ, ಹನುಮ ಎದ್ದಾಳೆ, ಹನುಮ ಹನುಮ ಗಾಡಿ ಗಾಡಿ ತಗೊಂಡ್ರೆ ಕೇಳೆ, ಗಾಡಿ ತಗೊಂಡ್ ಕೇಳೆ, ಗಾಡಿ ತಗೊಂಡ್ ಕೇಳೆ. ಏನಿಲ್ಲ ಏನಿಲ್ಲ ಗಾಡಿ ಅಣ್ಣ ಎತ್ತಿರಲ್ಲ ಹನುಮ, ಪ್ಲೀಸ್ ಲೇ ಅಪ್ಪ, ಕೈ ಮುಗಿತಲ್ಲ ಅಣ್ಣ. ಅಣ್ಣ ಹನುಮ ಹನುಮ ಲೇ. ಎಲ್ಲ ಎಲ್ಲಿದೆ?
ಕರೆಂಟ್ ಹೊಡಿದ್ರಿ ಸರ್. ಕರೆಂಟ್ ಹೊಡಿದ್ರಿ.
ಎಸ್, ಸ್ಕ್ರೀನ್ ನ ಮಧ್ಯಭಾಗದಲ್ಲಿ ನಾವೇ ನೋಡ್ತಾ ಇದ್ದೀವಿ. ಆ ಕಟೌಟ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಒಬ್ಬ ಅಭಿಮಾನಿ ಅದನ್ನ ಆ ವಿಡಿಯೋ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಯಾವಾಗ ಕರೆಂಟ್ ತಗಲ್ತೋ ತನ್ನ ಮೊಬೈಲ್ ಅನ್ನ ಜೇಬಲ್ಲಿ ಇಟ್ಕೊಂಡಂತ ಕಾರಣವಾಗಿ ಆ ವಿಡಿಯೋ ಕಾಣಿಸಲ್ಲ. ಆದ್ರೆ ಆ ಯುವಕರ ಆರ್ತನಾದ ಕೇಳಿ ಬರ್ತಾ ಇದೆ ನೋಡಿ, ಕೂಗ್ಕೊಳ್ತಾ ಇದ್ದಾರೆ. ತಕ್ಷಣಕ್ಕೆ ಏನಾಯ್ತು ಅಂತ ಅವ್ರಿಗೆ ಗೊತ್ತಾಗಲ್ಲ. ಕರೆಂಟ್ ತಗಲಿದ ತಕ್ಷಣ ಒಬ್ರನ್ನ ಎಬ್ಬಿಸೋದಕ್ಕೆ ನೋಡ್ತಾರೆ. ಆದ್ರೆ ಅಷ್ಟರಲ್ಲಾಗ್ಲೇ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಮೂರು ಯುವಕರ ಪ್ರಾಣ ಪಕ್ಷಿ ಹಾರಿ ಹೋಯ್ತು. ಕಟೌಟ್ಗೆ ಕರೆಂಟ್ ತಗಲಿ ಆ ಕರೆಂಟ್ ಶಾಕ್ನಿಂದಾಗಿ ಈ ಮೂವರು ಸ್ಥಳದಲ್ಲೇ ಮೃತಪಟ್ಟಿರೋದು. ನಂತರ ಡಾಕ್ಟರ್ ಬಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆಗ್ಲೂ ಕೂಡ ಆ ಮಾತುಕತೆ ಕೇಳುತ್ತೆ ನೋಡಿ, ಚೆಕ್ ಮಾಡಿ ಕರೆಂಟ್ ಶಾಕ್ ತಗಲ್ತು ಅನ್ನುವಂಥ ಮಾತುಗಳನ್ನಾಡಿದ್ದಾರೆ ಮೂರು ಜನ ಯುವಕರು. ಯಶ್ ಅಭಿಮಾನಕ್ಕೆ ಅಂತ ಮಧ್ಯರಾತ್ರಿಯೇ ಬರ್ತ್ಡೇ ಪ್ಲಾನ್ ಮಾಡ್ಕೊಂಡಿದ್ರು ಯುವಕರು. ಗದಗದಲ್ಲಿ ಅಂಬೇಡ್ಕರ್ ನಗರದಲ್ಲಿ ಕಟೌಟ್ ಅನ್ನ ನಿಲ್ಲಿಸೋದಕ್ಕೆ ಅಂತ ಯುವಕರು ಮುಂದಾಗ್ತಾರೆ. ಆ ಕಟೌಟ್ ಅನ್ನ ಅಡ್ಡ ಹಿಡ್ಕೊಂಡು ತಗೊಂಡ್ಬರ್ತಾ ಇರ್ತಾರೆ. ಆ ಕಟೌಟ್ ಅನ್ನ ಮೇಲೆತ್ತಾ ಇದ್ದಂತೆ ಅವ್ರು ಗಮನಿಸೋದೇ ಇಲ್ಲ. 25 ಅಡಿ ಕಟೌಟ್ ಅದು, ಮೇಲ್ಗಡೆ ಕರೆಂಟ್ ವೈರ್ಗಳಿತ್ತು, ಅದನ್ನು ತಾಗ್ಬಿಡತ್ತೆ. ತತ್ಕ್ಷಣವೇ ಕರೆಂಟ್ ಶಾಕ್ ತಗಲಿದೆ. ಆ ಶಾಕ್ಗೆ ಕರೆಂಟ್ ಶಾಕ್ ಹೊಡಿತಾ ಇದ್ದಂತೆ ಯುವಕರು ಚೀರಾಡ್ತಾರೆ. ನಾವಾಗ್ಲೇ ಆ ವಿಡಿಯೋದಲ್ಲಿ ಗಮನಿಸಿದ್ವಿ, ವಿಡಿಯೋ ಕಾಣಲ್ಲ ನಿಜ, ಆದ್ರೆ ಆಡಿಯೋ ಕೇಳುತ್ತೆ, ಆ ಚೀರಾಟ ಕೇಳುತ್ತೆ. ಮೂವರು ಮೃತಪಟ್ಟಿದ್ದಾರೆ. ಇನ್ನೂ ನಾಲ್ವರಿಗೆ ಗಂಭೀರ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಡಗಟ್ಟಿದೆ ದುಃಖ ಸೂರಣಗಿ ಗ್ರಾಮದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ನೋಡ ನೋಡ್ತಿದ್ದಂತೆ ಕರೆಂಟ್ ತಗಲಿ ಮೂವರು ಮೃತಪಟ್ಬಿಟ್ರು ಸ್ಥಳದಲ್ಲೇ. ಇನ್ನೂ ನಾಲ್ವರ ಸ್ಥಿತಿ ಗಂಭೀರ ಆಗಿದೆ. ಘನ ಘೋರ ದುರಂತ. ಯಶ್ ಹುಟ್ಟುಹಬ್ಬದ ದಿನವೇ ಯಶ್ ಮೇಲಿನ ಅಭಿಮಾನಕ್ಕೆ ಹುಟ್ಟುಹಬ್ಬ ಆಚರಿಸಬೇಕು ಅಂತ ಬಹುದೊಡ್ಡ ಕಟೌಟನ್ನು ನಿಲ್ಲಿಸೋದಕ್ಕೆ ಮುಂದಾಗ್ತಾರೆ. ಆಗ ನಡೆದಂತಹ ದುರಂತ. ಗದಗದಲ್ಲಿ ನಡೆದಂತಹ ಘಟನೆ ಇದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಗಿರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಗಿರೀಶ್, ನಿಜಕ್ಕೂ ಬಹಳ ಬೇಸರದ ಸುದ್ದಿ ಇದು. ಇಷ್ಟು ದೊಡ್ಡ ದುರಂತ ಆಗಿದೆ. ಯಶ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಂತಹ ಅಭಿಮಾನಿಗಳು ಈ ರೀತಿ ದುರಂತ ಸಾವು ಕಂಡದ್ದು ನಿಜಕ್ಕೂ ದುರದೃಷ್ಟಕರ. ಘಟನೆ ಬಗ್ಗೆ ಏನೇನು ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಯಾರು ಕೂಡ ಅಲ್ಲಿ ಗಮನಿಸಿರ್ಲಿಲ್ವಾ, ಚೆಕ್ ಮಾಡಲಿಲ್ವಾ? ಅಷ್ಟು ದೊಡ್ಡ ಕಟೌಟ್ ನಿಲ್ಲಿಸುವಾಗ ಮೇಲೆ ಏನಿದೆ ಅನ್ನೋದು ಗಮನಕ್ಕೆ ಬರ್ಲಿಲ್ವಾ? ಎಷ್ಟು ಗಂಟೆಗೆ ಆದದ್ದು ಈ ದುರಂತ?
ಎಸ್ ಪ್ರತಿಮಾ, ಯಶ್ ಹುಟ್ಟುಹಬ್ಬದ ಏನು ಸಂಭ್ರಮದಲ್ಲಿದ್ರು, ಆ ಸಂಭ್ರಮಕ್ಕೆ ಒಂದ್ ರೀತಿಯ ಕರಿನೆರಳು ಆವರಿಸಿದೆ ಅಂತ ಹೇಳ್ಬೋದು. ಸುರಣಿಗೆಯಲ್ಲಿ ಸುಮಾರು 50ರಿಂದ 60ಕ್ಕೂ ಹೆಚ್ಚು ಅಭಿಮಾನಿಗಳೇನಿದ್ದಾರೆ, ಆ ಅಭಿಮಾನಿಗಳು ಒಂದ್ ರೀತಿಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ಲಿಕ್ಕೆ ಯಶ್ ಹುಟ್ಟುಹಬ್ಬವನ್ನ ತಯಾರಿಯನ್ನ ನಡೆಸ್ತಾ ಇದ್ರು. ರಾತ್ರಿ ಮಧ್ಯರಾತ್ರಿಯಿಂದಲೇ ಈ ತಯಾರಿ ನಡೀತಾ ಇತ್ತು. ಬೆಳಗ್ಗೆ ಅಂದ್ರೆ ಗ್ರಾಮಸ್ಥರಿಗೆ ಒಂದ್ ರೀತಿಯ ಸರ್ಪ್ರೈಸ್ ಮಾಡೋಣ, ಎಲ್ಲ ತಯಾರಿಯನ್ನ ಮಾಡಿಕೊಂಡು ಗ್ರಾಮವನ್ನ ಹಬ್ಬದ ರೀತಿಯಲ್ಲಿ ನಿರ್ಮಾಣ ಮಾಡೋಣ ಅನ್ನೋ ರೀತಿಯಲ್ಲಿ ತಯಾರಿಯನ್ನ ನಡೆಸ್ತಾ ಇದ್ರು. ಈ ಘಟನೆ ನಡೆದಿದ್ದು ಸುಮಾರು 2ರಿಂದ 3 ಗಂಟೆ ಮಧ್ಯರಾತ್ರಿ, ಬೆಳಗಿನ ಸುಮಾರು ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ಒಂದು 4-5 ಯುವಕರು ಈ ಬ್ಯಾನರ್ ಅನ್ನ ಅಳವಡಿಸ್ಲಿಕ್ಕೆ ಮುಂದಾಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಸರ್ವಿಸ್ ವೈರ್ಗೆ ಈ ಒಂದು ಬ್ಯಾನರ್ ಟಚ್ ಆದಂತಹ ಸಂದರ್ಭದಲ್ಲಿ ಈ ಅವಘಡ ನಡೆದಿರ್ತಕ್ಕಂಥದ್ದು. ಸದ್ಯಕ್ಕೆ ಸ್ಥಳದಲ್ಲೇ 3 ಮಂದಿ ಮೃತಪಟ್ಟಿದ್ದಾರೆ, 4 ಗಂಭೀರವಾಗಿ ಗಾಯವಾಗಿದ್ದಾರೆ. ಗಾಯವಾದಂತಹ ಪ್ರಕಾಶ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೇನೆ. ಘಟನೆಯಲ್ಲಿ ಏನೇನಾಯ್ತು ಅನ್ನೋದು ಅವರಿಂದ ಕೇಳೋಣ. ಪ್ರಕಾಶ್ ಅವರು, ಎಷ್ಟೊತ್ತಾತ್ರಿ, ಯಾವಾಗ ಆಗ್ತಿದೆ ಸಮಸ್ಯೆ?
ರಾತ್ರಿ 12 ಗಂಟೆ ಆಗಿತ್ತು ರೀ ಸರ. ರಾತ್ರಿ 12, 12:30 ಆಗಿತ್ತು ರೀ ಸರ. ನಾವು ಬ್ಯಾನರ್ ಎಲ್ಲ ಕೆಳಗೆ ನಿಂತ್ಕೊಂಡು ಕಟ್ಕೊಂಡಿದ್ದೀವಿ. ಆಗ ನಾನು ನಿಂದಿರ್ಸ್ಬೇಕಂತಂದು ಎಲ್ಲ ರಾತ್ರಿ 12 ಗಂಟೆ ಆಗಿತ್ತು ರೀ ಸರ. ಆದಾಗ ನಿಂದ್ರಸಕ್ಕೆ ಹೋದ್ವಿ ಸರ. Main wire, line wire touch ಆಗಿ ಎಲ್ಲರಿಗೆ ಶಾಕ್ ಹೊಡಿತು ಸರ. ಸ್ಥಳದಲ್ಲೇ ನಮ್ಮ ಫ್ರೆಂಡ್ಸ್ 3 ಮಂದಿ ಮೃತಪಟ್ಟಿದ್ದಾರೆ.
ಹಾಂ ಹಾಂ ಹಾಂ
ನಮಗೆ ಅಲ್ಲಲ್ಲಿ ಅಲ್ಲಲ್ಲಿ ಚೂರು ಚೂರು ಗಾಯಗಳಾಗಿದ್ದಾವೆ. ಆದರೆ ನಮ್ಮ ಕಾಲು ಒಂದು ಬಿಟ್ರೆ ಮತ್ತೇನಾಗಿಲ್ಲ ರೀ ಸರ.
ನಿಮಗೇನೇನು ಗಾಯ ಆಯ್ತು ರೀ? ಹ್ಞೂ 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 ನೀವು ಹಿಡಿದಿದ್ರಲ್ಲ ಬ್ಯಾನರ್ ಹಿಡಿದಿದ್ರು?
ನಾವು ಹಿಡಿದಿದ್ದೀವಿ ರೀ ಸರ.
ಹಾಂ ಹಾಂ ಹಾಂ
ನಮ್ಮ ಕಾಲಿಗೊಂದು ಆಗಿದೆ ಸರ, ಒಬ್ರಿಗೆ ತಲೆ ಹೊಡೆದಿದೆ ಸರ, ಒಬ್ರಿಗೆ
ಎಷ್ಟು ದಿನದಿಂದ ಪ್ರಿಪ್ರೇಷನ್ ನಡೆದಿತ್ತು ರೀ ಇದು?
ಈಗ 3-4 ದಿವಸದಿಂದ ಪ್ರಿಪೇರ್ ನಡೆದಿತ್ತು ಸರ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಎಸ್ ಬರ್ತಡೇ ಅಂದು ಎಲ್ಲ ನಿನ್ನೆ ರಾತ್ರಿನಿಂದನ ಎಲ್ಲ ಮಾಡಕ್ಕೆ ಕುಂತಿದ್ದೀವಿ ಸರ. ಅದು ಮೇನ್ ವೈರ್ ಟಚ್ ಆಗಿ ಶಾಕಿನಿಂದ ಹಿಂಗಾಗಿದೆ ಸರ್.
ಹಾಂ ಹಾಂ ಏನೇನು ಕಾರ್ಯಕ್ರಮ ಏನೇನು ಹಮ್ಮಿಕೊಂಡಿದ್ರಿ?
ಏನಿಲ್ಲ ರೀ, ಪ್ರತಿ ವರ್ಷ ಹೆಂಗೆ ಮಾಡ್ತೀವಿ ಆ ಥರ ಇಟ್ಕೊಂಡಿದ್ದೀವಿ ಸರ. ಕೇಕ್ ತರೋದಾಗಲಿ, ಹೂವು ತರೋದಾಗಲಿ ಎಲ್ಲ ಗ್ರ್ಯಾಂಡ್ ಮಾಡ್ಬೇಕಂತಂದು ಇಟ್ಕೊಂಡಿದ್ರು ಸರ. ಅಂಥ ಸಮಯದಲ್ಲಿ ರಾತ್ರಿ 12 ಗಂಟೆಗೆ ಈ ಥರ ಆಗಿದೆ ಸರ್.
ಹ್ಞೂ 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 ಎಷ್ಟು ಈಗ ಗಾಯ ಆದವ್ರು ಎಷ್ಟು ಮಂದಿ ಅದಿರಿ?
ಗಾಯ ಆದವರು 3 ಮಂದಿ ಅದಾರೆ ಸರ.
ಹಾಂ
ಮೃತಪಟ್ಟವರು 3 ಮಂದಿ ಅದಾರೆ.
ಹಾಂ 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 ಅವ್ರು ಏನು ಮುಂದೆ ಹಿಡ್ದಿದ್ರು
ಗಿರೀಶ್, ಆ ಘಟನೆ ನಡೆದಂತ ಸಂದರ್ಭದಲ್ಲಿ ಅವರ ಅನುಭವಕ್ಕೆ ಬಂದದ್ದು, ಆ ಶಾಕ್ ತಗಲಿದ್ದು, ಆ ಅನುಭವವನ್ನ ಕೇಳಿ ಏನಾಯ್ತು ಅಂತ ನಂತರ.
ಇಲ್ರಿ, ನಮ್ಮ ಏನಾಯ್ತೋ ಏನೋ,
ಅಲ್ಲ, ಈಗ ನೀವು ಹಿಡಿದಿದ್ರಲ್ಲ, ಬ್ಯಾನರ್ ಹಿಡಿದಿದ್ರಲ್ಲ, ಅವಾಗ ಹೆಂಗೆ ಶಾಕ್ ಹೊಡೆದ್ಕೊಳ್ಳಿ ಏನಾತ್ರಿ?
ಚಾ ಕುಡಿದ ಕೂಡಲೇ ಎಲ್ಲರೂ ಪ್ರಜ್ಞೆನೇ ತಪ್ಪಿರಿ ಸರ್.
ಹಾಂ ಹಾಂ
ಏನು ಈಗ ಮುಂದೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ ರೀ.
ಹಾಂ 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 ಹಾಂ
ನೀರು ಹಾಕಿ ತಿನ್ನಾಕ ಎತ್ತರ ಆಗಿದೆ ನಮಗೆ.
ಹಾಂ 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 ನೀವು ಪ್ರಜ್ಞೆ ತಪ್ಪಿಟ್ರಿ ಅಲ್ಲಿ ಹಂಗೆ?
ಎಲ್ಲ ಪ್ರಜ್ಞೆ ತಪ್ಪಿದೆ.
ಯಾಕೆ ನಿಮ್ಗೆ ಕಾಣಲಿಲ್ಲ ಅದು? ಏನು ಹೆಂಗೆ ಕತ್ಲಾಗಿತ್ತು ಏನ್ರಿ?
ಎಲ್ಲ ಕತ್ಲು ಒಂದಾಗಿತ್ತು ರೀ ಸರ.
ಹಾಂ
ಅದೊಂದು ಮೇನ್ ವೈರ್ ಒಂದು ಮಟ್ಟಿಗೆ ಟಚ್ ಆಗಿಬಿಡ್ತು ಸರ್.
ಹಾಂ ಹಾಂ
ಹಂಗಾಗಿ ಶಾಕ್ನಿಂದ 3 ಮಂದಿ ಮೃತಪಟ್ಟಿದ್ದಾರೆ.
ಹಾ ಹಾ ನೀವೆಲ್ಲಿ ಮುಂದಿದ್ರು ಹಿಂದಿದ್ರು ಹೆಂಗ್ ಹಿಡ್ದಿದ್ರಿ ನೀವು?
ಕೆಳಗಿದ್ರು ರೀ ಸರ್ ಎಲ್ಲರೂ, ಮ್ಯಾಗ ಕಟ್ ಆಗಿಬಿಡ್ತು, ಕೆಳಗೆ ಹಿಡ್ಕೊಂಡು ಎತ್ತಕೊಂಡಿದ್ರು ಮೂರು ಹಂಗಾಗಿ ಇದಾಗಿದೆ.
ಹಾ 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 ಈಗೆಲ್ಲ ಅವ್ರು ತೀರ್ಕೊಂಡಾರಲ್ಲ, ಅವ್ರು ಎಲ್ಲಿ ಹಿಡ್ದಿದ್ರು ರೀ ಬ್ಯಾನರ್ನ?
ಅವ್ರು ಮುಂದೆ ಹಿಡಿದ್ರು ರೀ, ನಮ್ಗಿಂತ ಒಂದು ಸ್ವಲ್ಪ ಮುಂದೆ ಹಿಡಿದಿದ್ರು, ನಾವು ತುದಿಗೆ ಹಿಡ್ಕೊಂಡು ಹಿಡಿದ್ರು, ಮುಂದೆ ಎತ್ತಕ್ಕಂತಂದು ಹಿಡಿದಿದ್ರು.
ಹಾ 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 ಈಗ ಎಷ್ಟು ಮಂದಿ ಇದ್ರಿ ಅಲ್ಲೆಲ್ಲ ಜನ ಎಲ್ಲ?
ಅಲ್ಲಿ ಒಂದು 15-20 ಮಂದಿ ಇದ್ವಿ ಸರ್ ನಾವು.
ಹಾ
ಆದ್ರೆ 6 ಮಂದಿಗೆ ಅಷ್ಟೇ ಇದಾಗಿದೆ ಸರ್.
ಹಾ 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 6 ಮಂದಿಗೆ ಗಾಯ ಆಗೈತಿ.
3 ಮಂದಿಗೆ ಗಾಯ ಆಗೈತೆ ರೀ, 3 ಮಂದಿಗೆ ಸಾವನ್ನಪ್ಪಿದ್ದಾರೆ.
ಜನ ಎಲ್ಲ ನಿಂತ್ಕೊಂಡಿದ್ರಂತ ನೋಡಾಕತ್ತಿದ್ರ ಹೆಂಗ?
ಏನು ಜನ ನಿಂತು ಎಲ್ಲರೂ ಎಬ್ಸಿದ್ರಿ ನಮ್ಮನ್ನ. ಹಂಗೆ ಎಬ್ಸಿ ಎಬ್ಸಿ ದವಾಖಾನಿಗೆ ಕರ್ಕೊಂಡು ಹೋದ್ರಿ ಸರ್.
ಹಾ
ಕರ್ಕೊಂಡು ಹೋದ್ರೆ ಆರಾಮಾಗಿದ್ದೀವಿ ಸರ್ ಈಗ ನಾವು.
ಹ್ಮ್ ಹ್ಮ್
ಈಗ ಮತ್ತೆ ಜಿಲ್ಲಾಸ್ಪತ್ರೆಗೆ ಗದಗಿಗೆ ಕರ್ಕೊಂಡು ಹೋಗಿದ್ದಾರೆ ಇನ್ನಿಬ್ಬರನ್ನ.
ಹಾ ಹಾ ನೀವು ಆರಾಮದಿರಿ?
ನಾವು ಆರಾಮಿದ್ದೀವಿ, ಕಾಲು ಒಂದು ಇದಾಗೈತೆ ರೀ.
ಆ ಮೃತಪಟ್ಟವರು ಗಿರೀಶ್ ಅಂದ್ರೆ ಯಾವ ಏಜ್ನವರು, ಜೊತೆಗೆ ಅವರು ಏಜ್ ನೋಡ್ತಾ ಇದ್ರೆ ಓದ್ತಾ ಇದ್ದವ್ರ?
ಹಾ. ಇದು ಅಲ್ಲಿಯ ಪ್ರತ್ಯಕ್ಷದರ್ಶಿ ಮತ್ತು ಅಲ್ಲಿ ಆ ಗಾಯಗೊಂಡಂತಹ ಪ್ರಕಾಶ್ ಅವರ ಮಾತಾಗಿದೆ.
Yes, thank you Girish ತಮ್ಮೆಲ್ಲ ಮಾಹಿತಿಗೆ. ಪ್ರತ್ಯಕ್ಷದರ್ಶಿ ಜೊತೆಗೆ ಆ ಬ್ಯಾನರ್ನ ಹಿಡಿದಂಥವ್ರು ಈ ಮೃತರ ಸ್ನೇಹಿತರು ಮಾತನಾಡ್ತಾ ಹೇಳ್ತಾ ಇದ್ರು ಏನಾಯ್ತು ಅನ್ನೋದನ್ನ. ನಾವು ಬ್ಯಾನರ್ ಹಾಕ್ಬೇಕು ಅಂತ 12 ಗಂಟೆ ಮೇಲೆ ಹೊರಟ್ವಿ. ಆ ಕಟೌಟನ್ನ ನಿಲ್ಲಿಸೋದಕ್ಕೆ ಹೋದಂತ ಸಂದರ್ಭದಲ್ಲಿ ಕರೆಂಟ್ ಶಾಕ್ ತಗಲ್ತು, ಕತ್ತಲಾಗಿತ್ತು, ನಮಗೆ ಗಮನಕ್ಕೆ ಬರಲಿಲ್ಲ ಅಲ್ಲಿ ವೈರ್ ಇದ್ದಂಥದ್ದು. ಆಗ ನಡೆದ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಆ ವಿಡಿಯೋ ಆಗ್ತಾ ಇರತ್ತೆ, ತತ್ಕ್ಷಣವೇ ವಿಡಿಯೋ ಬಂದಾಗತ್ತೆ ನೋಡಿ. ಯಾಕಂದ್ರೆ ಆಗ ಶಾಕ್ ತಗಲ್ದಂತ ಸಮಯ, ವಿಡಿಯೋ ಕಾಣಿಸಲ್ಲ, ಆದ್ರೆ ಆ ಆರ್ತನಾದ ಕೇಳತ್ತೆ. ಭಾರಿ ಸಂಭ್ರಮದಲ್ಲಿದ್ರು, ತಮ್ಮ ಅಭಿಮಾನವನ್ನ ತೋರ್ಬೇಕು ಅಂತೇಳಿ ಬಹಳ ದೊಡ್ಡ ಕಟೌಟ್ಗಳನ್ನ ನಿರ್ಮಾಣ ಮಾಡಿ 25 ಅಡಿ ಎತ್ತರದ ಕಟೌಟ್ ಅದು. ಆದ್ರೆ ಅದನ್ನ ನಿಲ್ಲಿಸೋದಕ್ಕೆ ಹೋದಂತ ಸಂದರ್ಭದಲ್ಲಾದಂತಹ ದುರಂತ ಈ ಮೂರು ಯುವ ಜೀವಗಳ ಜೀವವನ್ನೇ ತೆಗೆದುಬಿಟ್ಟಿದೆ. ಮೂರು ಯುವಕರು ಮೃತಪಟ್ಟಿದ್ದಾರೆ, ಇನ್ನು ನಾಲ್ವರಿಗೆ ಗಾಯ ಆಗಿದೆ. 21 ವರ್ಷದ ಹನುಮಂತ, 20 ವರ್ಷದ ಮುರಳಿ, 19 ವರ್ಷದ ನವೀನ್. ಈ ಮೂವರು ಯಶ್ ಅಭಿಮಾನಿಗಳು ಯಶ್ ಕಟೌಟ್ ಹಾಕೋದಕ್ಕೆ ಹೋಗಿ ಕರೆಂಟ್ ಶಾಕ್ ತಗಲಿ ದುರಂತ ಸಾವು ಕಂಡಿದ್ದಾರೆ. ಇನ್ನುಳಿದವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆ ಸ್ನೇಹಿತರ ಕೂಗು ಕೇಳ್ತಾ ಇದೀವಿ, ಹನುಮ ಎದ್ದೇಳು ಅಂತ ಕೂಗ್ತಾ ಇದ್ದಾರೆ ಅಲ್ಲಿೊಬ್ಬ ಸ್ನೇಹಿತ, 21 ವರ್ಷದವ ಹನುಮಂತ, ಇನ್ನೊಬ್ಬ 20 ವರ್ಷದ ಮುರಳಿ, ಮತ್ತೋರ್ವ ಇನ್ನೂ ಚಿಕ್ಕವ 19 ವರ್ಷದ ನವೀನ್ ಗಾಜಿ.
ಎದ್ದೇಳಿ ಲೇ ಅಣ್ಣ ಹನುಮ.
ಮುಂದ್ಗಡೆ ಹಿಡ್ಕೊಂಡಿದ್ರಂತೆ ಬ್ಯಾನರ್ನ ಮುಂದ್ಗಡೆ ಅಂತ ಅವರಿಗೆ ಇನ್ನು ಜೋರಾಗಿ ಆ ಕರೆಂಟ್ ಶಾಕ್ ತಗಲಿದೆ. ಉಳಿದವರಿಗೆ ಗಾಯ ಆದರೆ ಈ ಮೂವರ ಸಾವಾಗಿದೆ. ಸೂರಣಗಿ ಗ್ರಾಮದಲ್ಲಿ ದುಃಖ ಮಡುಗಟ್ಟಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಹುಟ್ಟುಹಬ್ಬದ ದಿನವೇ ಯಶ್ ಅಭಿಮಾನಿಗಳು ಈ ರೀತಿ ದುರಂತ ಸಾವು ಕಂಡಿದ್ದಾರೆ. ಗದಗ ಜಿಲ್ಲೆಯ ಸೂರಣಗಿಯಲ್ಲಿ ತಡರಾತ್ರಿ ನಡೆದಂತಹ ದುರ್ಘಟನೆ ಇದು. ಬೆಳಗಾಗ್ತಾ ಇದೆಯಂತೆ ಇಡೀ ಗ್ರಾಮಸ್ಥರ ಎದುರುಗಡೆ ತಮ್ಮ ಅಭಿಮಾನ ತೋರ್ಬೇಕು ಅಂತ ಅನ್ಕೊಂಡಿದ್ರು, ಆದ್ರೆ ಆದದ್ದು ದುರಂತ. ಗ್ರಾಮಸ್ಥರಾದಂತಹ ನಾಗರಾಜ್ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್ ಅವರೇ ನಮಸ್ತೆ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ನಾಗರಾಜ್ ಅವರೇ, ಇದೇನಿದು ಈ ರೀತಿ ದುರಂತ ಆಗ್ಬಿಡ್ತಲ್ಲ, ತಮ್ಮ ಗಮನಕ್ಕೆ ಬಂದಿದ್ದು ಹೇಗೆ ಅಂತ?
ಹೌದು ಮೇಡಮ್, ಹೌದು. ಇದು ಸುಮಾರು ರಾತ್ರಿ 11:30ಗೆ ನಡೆದಿದೆ ಮೇಡಮ್.
ಓಕೆ.
ಮಧ್ಯರಾತ್ರಿ 11:30 12 ಗಂಟೆಗೆ ನಡೆದಿದೆ ಮೇಡಮ್ ಈ ಘಟನೆ.
ಹ್ಮ್ ಹ್ಮ್
ಸೊ ನಮಗೆ ಬೆಳಗ್ಗೆ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದಾಗ ಗೊತ್ತಾಯ್ತು ಮೇಡಮ್ ಇದು.
ಓಕೆ, ಅಂದ್ರೆ ಎಲ್ಲಿ ಅದು? ಗ್ರಾಮದಲ್ಲಿ ಮಧ್ಯಭಾಗನ?
ಹೌದು ಹೌದು ಮೇಡಮ್. ಇಲ್ಲ ಮೇಡಮ್, ಇದು ದಲಿತ ಸಮುದಾಯದ ಹುಡುಗರು ಮೇಡಮ್ ಇವರೆಲ್ಲ.
ಓಕೆ.
ಇವರು ನಮ್ಮ ಊರಿನ ಬೆಳಟಿ ರಸ್ತೆಯಲ್ಲಿ ಒಂದು ವಿದ್ಯುತ್ ಕಂಬಕ್ಕೆ ಪೋಲ್ಸ್ ಯಶ್ ಅವ್ರ ಬ್ಯಾನರ್ ನಿಂದಿರಿಸುವಾಗ ಈ ದುರ್ಘಟನೆ ನಡೆದಿದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಬಹಳ ವರ್ಷದಿಂದ ಇವರು ಯಶ್ ಅಭಿಮಾನಿ ಬಳಗ ಅಂತ ಹೇಳಿ ಅವ್ರ ಫಿಲ್ಮ್ ರಿಲೀಸ್ ಆದಾಗ ಆಗಿರ್ಬೋದು, ಅವ್ರ ಫಿಲ್ಮ್ ಸಕ್ಸಸ್ ಆದಾಗ ಆಗಿರ್ಬೋದು, ಮೊದಲಿಂದನೂ ಇವ್ರು ಸೆಲೆಬ್ರೇಷನ್ ಮಾಡ್ತಾ ಬರ್ತಾ ಇದ್ರು ಮೇಡಮ್.
ಹ್ಮ್ ಹ್ಮ್ ಪ್ರತಿ ವರ್ಷನೂ ಈ ರೀತಿ ಅಲ್ಲಿ ಹಬ್ಬ ಇರುತ್ತೆ.
ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು. ಪ್ರತಿ ವರ್ಷ ಮೇಡಮ್, ಪ್ರತಿ ವರ್ಷ. ಅದರಲ್ಲಿ ಮುರಳಿ ಅಂತಕ್ಕಂಥ ಹುಡುಗ ಯಶ್ ಅವರ ಹುಚ್ಚು ಅಭಿಮಾನಿ ಮೇಡಮ್.
ಹ್ಮ್ ಹ್ಮ್
ಸೊ ಆತನ ನೇತೃತ್ವದಲ್ಲಿ ಅವರೆಲ್ಲ ಒಂದು 20-25 ಜನ ಯುವಕರು ಇದನ್ನು ಪ್ರತಿ ವರ್ಷ ಸೆಲೆಬ್ರೇಷನ್ ಮಾಡ್ತಾ ಬರ್ತಾ ಇದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಯಶ್ ಅವ್ರದ್ದು ಕಿರಾತಕ ಫಿಲ್ಮ್ ಆಗಿರ್ಬೋದು, ಗೂಗ್ಲಿ, ರಾಮಾಚಾರಿ, KGF ಯಶಸ್ವಿ ಚಿತ್ರ ಯಾವ್ಯಾವ ಬಂದಿದೆ ಮೇಡಮ್ ಯಶ್ ಅವ್ರದ್ದು, ಅವೆಲ್ಲ ಬ್ಯಾನರ್ ಕಟೌಟ್ನ ಗ್ರಾಮದಲ್ಲಿ ಪ್ರಚಾರ ಪಡಿಸ್ತಾ, ಅವರು ಬರ್ತಡೇ ಇದ್ದಾಗ ಕೇಕ್ ಸೆಲೆಬ್ರೇಷನ್ ಮಾಡಿ ಆ ದಲಿತ ಕೇರಿಯಲ್ಲಿ ಎಲ್ಲ ಮನೆ ಮನೆಗೂ ಕೇಕ್ ಹಂಚೋದು, ಈ ರೀತಿ ಕೆಲಸ ಮಾಡ್ತಾ ಬರ್ತಾ ಇದ್ರು ಮೇಡಮ್.
ಹ್ಮ್ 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 ಹ್ಮ್
ಮತ್ತೆ ಯಶ್ ಅವರ ಹುಚ್ಚು ಅಭಿಮಾನ ಅಂದ್ರೆ ಯಶ್ ಅಂದ್ರೆ ಪ್ರೀತಿ ಮೇಡಮ್ ಇವ್ರಿಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಿನ್ನೆ ರಾತ್ರಿ ಸುಮಾರು 20-25 ಕಟೌಟ್ ಮಾಡ್ಸಿದ್ದಾರೆ ಮೇಡಮ್ ಯಶ್ ಅವ್ರ ಬರ್ತಡೇ ಇರೋದ್ರಿಂದ ಇವತ್ತು.
ಓಕೆ.
ಸೊ ಅವ್ರದ್ದು ಮಧ್ಯರಾತ್ರಿ ಯಶ್ ಅವರ ಭಾವಚಿತ್ರ ಹಾಕಿ ದೊಡ್ಡ ಕೇಕ್ ಮಾಡ್ಸಿದ್ರು ಮೇಡಮ್. ಅದನ್ನು ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋ ಪ್ಲಾನ್ ಮೇಡಮ್ ಅವ್ರದ್ದು ನೆಕ್ಸ್ಟ್.
ಹ್ಮ್ ಹ್ಮ್ ಹ್ಮ್
ಸೊ ಕಟೌಟ್ ನಿಂದಿರ್ಸುವಾಗ ಸುಮಾರು 8 ಜನ ಸ್ನೇಹಿತರು ಆ ಕಟೌಟ್ ತಗೊಂಡೋಗಿ ನಿಂದಿರ್ಸುವಾಗ ಆ ವಿದ್ಯುತ್ ಮೇನ್ ಲೈನ್ ತಂತಿ ತಗುಲಿ 3 ಜನ ಡೆತ್ ಆಗಿದ್ದಾರೆ ಮೇಡಮ್.
ಹ್ಮ್ ಹ್ಮ್
3 ಜನರದ್ದು ಆರೋಗ್ಯ ಗಂಭೀರ ಸ್ಥಿತಿ ಇದೆ ಮೇಡಮ್. ಅವ್ರನ್ನ ಗದಗ ಜಿಲ್ಲಾಸ್ಪತ್ರೆಗೆ ಇದೀಗ ತಾನೇ ಅಧಿಕಾರಿಗಳು ರವಾನಿಸಿದ್ದಾರೆ ಮೇಡಮ್.
ಹ್ಮ್ ಇಲ್ಲ ಏನು ಓದ್ತಾ ಇದ್ರಾ ಅಥವಾ ಕೆಲಸ ಮಾಡ್ತಾ ಇದ್ದಂತ ಯುವಕರ ಹೇಗೆ ಅಂತ?
ಹೌದು ಮೇಡಮ್, ಹೌದು ಮೇಡಮ್. ಸಂಪೂರ್ಣ ಬಡ ಕುಟುಂಬ ಮೇಡಮ್. ಇವರೆಲ್ಲ ಕುಟುಂಬಕ್ಕೆ ಆಧಾರ ಸ್ತಂಭಗಳೇ ಇವರು ಮೇಡಮ್.
ಓಕೆ. ಹ್ಮ್ ಹ್ಮ್
ಇವರು ಕೂಲಿ ಮಾಡ್ಕೊಂಡು ಬದುಕ್ತಕ್ಕಂಥ ಜನ ಮೇಡಮ್.
ಹ್ಮ್
ಇವ್ರ ತಂದೆ ತಾಯಿನೂ ಕೂಡ ಕಡು ಬಡವರು ಮೇಡಮ್. ಮನೆಗೆ ಇವರೇ ಆಧಾರ ಸ್ತಂಭ ಮೇಡಮ್.
ಹ್ಮ್
ಎಲ್ಲ ಯುವಕರಾಗಿರೋದ್ರಿಂದ ಇವರು ದುಡಿದು ಮನೆ ನಡೆಸಬೇಕಾಗಿತ್ತು ಮೇಡಮ್. ಒಬ್ಬ ಮಾತ್ರ ಇದರಲ್ಲಿ ಕಾಲೇಜು ವಿದ್ಯಾರ್ಥಿ ಮೇಡಮ್.
ಓಕೆ. ನವೀನ್ ಗಾಜಿನಾ?
ಹೌದು ಮೇಡಮ್, ಹೌದು.
ಹ್ಮ್ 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 ಈ ಈ ಈ ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಗ್ರಾಮಸ್ಥರು ಯಾರಿದ್ರಾ ಅಥವಾ ಈ ಯುವಕರೇ ಅಷ್ಟೇ ತಂಡ ಅಷ್ಟೇ ಮಾಡ್ತಾ ಇದ್ದದ್ದಾ?
ಆ ತಂಡ ಇತ್ತು ಮೇಡಮ್, ಆ ತಂಡ ಯುವಕರ ತಂಡ ಸುಮಾರು 25-30 ಜನ ತಂಡ ಮೇಡಮ್. ಅದರಲ್ಲಿ 8 ಜನ ಈ ಕಟೌಟ್ ನಿಲ್ಲಿಸ್ತಾ ಹೋಗಿದ್ದಾರೆ. ಉಳಿದವ್ರು ಬೇರೆ ಬೇರೆ ಕೆಲಸನ ಪ್ರಿಪರೇಷನ್ ಮಾಡ್ತಾ ಇದ್ರು.
ಓಕೆ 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 ಅಲ್ಲ, ಅಂದ್ರೆ ಕೇಬಲ್ ತುಂಬಾ ಕೆಳಗಡೆ ಇತ್ತಾ ಅಥವಾ ಈ ಕಟೌಟ್ ದೊಡ್ಡ ಇದ್ದಿದ್ರಿಂದಾಗಿ ಈ ಸಮಸ್ಯೆ ಆಯ್ತಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಮೇಡಮ್, ಇಲ್ಲ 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 ಮೇಡಮ್, ಇಲ್ಲ ಮೇಡಮ್, KEB ಅವ್ರದ್ದು ಯಾವುದೇ ಏನೂ ತಪ್ಪಿಲ್ಲ ಮೇಡಮ್.
ಓಕೆ.
ಆದ್ರೆ ಇವರು ಕಟೌಟ್ ನಿಂದಿರ್ಸುವಾಗ ಅದು ಸುಮಾರು 20 ಫೂಟ್ ಕಟೌಟ್ ಮೇಡಮ್, ಅದು ಕಬ್ಬಿಣದ್ದು.
ಹ್ಮ್ ಹ್ಮ್
ಸೊ ಫ್ರೇಮ್ ಕಬ್ಬಿಣದ್ದು ಮೇಡಮ್ ಅದು ಕಟೌಟಿಂದ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಹುಟ್ಟುಹಬ್ಬದ ಖುಷಿ ಅವರ ಆಚರಣೆ, ಸಂಭ್ರಮಾಚರಣೆ, ಆ ಹುಟ್ಟುಹಬ್ಬದ ಒಂದು ಗುಂಗಿನಲ್ಲಿ ಈ ಹತಾಚುರಿ ನಡೆದಿದೆ ಮೇಡಮ್.
ಹ್ಮ್
ಈ ಘಟನೆ ನಡೆದಿದೆ.
ಕೊಂಚ ಎಚ್ಚರಿಕೆ ವಹಿಸಿದ್ರೆ ಜೀವ ಉಳಿತಿತ್ತು ಅಲ್ವಾ?
ನಡಿಬಾರ್ದಿತ್ತು ಮೇಡಮ್ ಇದು, ನಡಿಬಾರ್ದಿತ್ತು ಮೇಡಮ್ ಇದು.
ನಿಜ.
ಅಚಾನಕ್ ಆಗಿ ಈ ರೀತಿ ಸಂಭವಿಸಿದೆ. ಇಡೀ ಗ್ರಾಮ,
ಗ್ರಾಮದಲ್ಲಿ ಯಾವ ರೀತಿ ವಾತಾವರಣ ಈಗ ನಾಗರಾಜ್ ಅವರೇ?
ಹೌದು ಮೇಡಮ್, ಇಡೀ ಗ್ರಾಮ ದುಃಖದ ಮಡುವಿನಲ್ಲಿದೆ ಮೇಡಮ್. ಯಾಕಂದ್ರೆ ಕುಟುಂಬದ ಆಧಾರ ಸ್ತಂಭದ ಮಕ್ಕಳು ಮತ್ತೆ ಗೆಳೆಯರು, ಎಲ್ಲ ಸ್ನೇಹಿತರು ಮೇಡಮ್, ಸಹೋದರರು.
ಹ್ಮ್
ನಿನ್ನೆ ನಮ್ಮ ರಾತ್ರಿ ಸಂಜೆ ನಮ್ಮ ಕಣ್ಮುಂದಿದ್ದಂಥ ಸ್ನೇಹಿತರು ಬೆಳಗಾದ್ರಲ್ಲಿ ನಮ್ಮ ಮುಂದೆ ಇಲ್ಲ ಅಂತಕ್ಕಂಥದ್ದು ಬಹಳ ದುಃಖದ ಸಂಗತಿ ಮೇಡಮ್.
ಎಸ್, ನಿಜ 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 ನಾಗರಾಜ್ ಅವರೇ, thank you so much Suvarna ಜೊತೆ ಮಾತನಾಡಿದ್ದಕ್ಕೆ. ಇನ್ನು ಶಾಸಕರಾದಂತಹ ಚಂದ್ರು ಲಮಾಣಿ ಅವರು ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ಸರ್, ನಡಿಬಾರ್ದಿತ್ತು, ಬಹಳ ದೊಡ್ಡ ದುರಂತ ನಡೆದು ಹೋಗಿದೆ.
ಬಹಳ ಬಹಳ ದೊಡ್ಡ ದುರಂತ ಮೇಡಮ್ ನಮ್ಮ ಕ್ಷೇತ್ರದಲ್ಲಿ, ಗದಗ ಜಿಲ್ಲೆ ಶಿರಹಟ್ಟಿ ಮತಕ್ಷೇತ್ರ ಮತ್ತು ಲಕ್ಷ್ಮೇಶ್ವರ ತಾಲೂಕು ಸುರುಣಗಿ ಗ್ರಾಮದಲ್ಲಿ ನಡೆದಿದೆ ಮೇಡಮ್ ನಿನ್ನೆ.
ಹ್ಮ್ ಹ್ಮ್ ಹ್ಮ್
ಎಸ್ ಸರ್ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರು.
ಹ್ಮ್
ಆ ಸಮಯದಲ್ಲಿ ಅವರ ಅಭಿಮಾನಿಗಳು ಸುಮಾರು 5-6 ವರ್ಷದಿಂದ ಅಭಿಮಾನಿಗಳು ಇದನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದು ಮತ್ತು ಜೊತೆಯಲ್ಲಿ ಅವ್ರ ಪ್ರತಿಯೊಂದು ಮೂವಿನೂ ಸಹಿತ ರಿಲೀಸ್ ಆದಾಗ ಇಂಥ ಒಂದು ದೊಡ್ಡ ದೊಡ್ಡ ಒಂದು ಕಾರ್ಯಕ್ರಮ ಮಾಡುವಂತದ್ದನ್ನು ನಂಬ್ಕೊಂಡು ಬಂದಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿನ್ನೆ ನಡೆದಂತ ಘಟನೆ ಸುಮಾರು 8 ಜನ ಅವರ ಅಭಿಮಾನಿಗಳು ಆ ಕಟೌಟ್ ಅನ್ನ ಕಟ್ಟುವಂತ ಸಮಯದಲ್ಲಿ ಮೇಡಮ್ ಅದನ್ನ ಅತ್ಯಂತ 25 ಅಡಿ ದೊಡ್ಡ ಕಟೌಟ್ ಅನ್ನ ಮಾಡಿಸಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಅವರು 11:30 ಗಂಟೆಗೆ ನಿನ್ನೆ ದಿನ 11:30ಗೆ ಇದು ಅವಘಡವನ್ನ ಆಗಿದೆ ಮೇಡಮ್.
ಹ್ಮ್ ಹ್ಮ್ ಎಸ್. ಹ್ಮ್ ತಾವು ಸರ್ ಸ್ಥಳಕ್ಕೇನಾದರೂ ಹೋದ್ರಾ ಹೇಗೆ ಸರ್?
ಮೇಲಿರುವಂತ ತಂತಿ ಮೇಡಮ್, ನಾ ಹಾಸ್ಪಿಟ್ಲಿಗೆ ಹೋಗಿ ಬಂದೆ ಮೇಡಮ್, ಹಾಸ್ಪಿಟ್ಲಿಗೆ ಹೋಗಿದ್ದೀನಿ.
ತಾವು ಹೋಗಿದ್ದೀರಾ ಸ್ಥಳಕ್ಕೆ? ಓಕೆ
ಮತ್ತೆ ಇಲ್ಲಿ ಬೇರೆ ಕಡೆ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿಸಿ ಅವ್ರನ್ನ ಕಳಿಸುವಂತ ವ್ಯವಸ್ಥೆ ಮಾಡಿ ಬಂದೆ ಮೇಡಮ್. ಈಗ ಇವತ್ತು ಇನ್ನೊಂದು 1 ಗಂಟೆ 2 ಗಂಟೆಗೆ ಅವರ ಮನೆಗೂ ಸಹಿತ ಆದಂತ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಬರ್ತೀನಿ ಮೇಡಮ್.
ಓಕೆ ಓಕೆ. ಬಹಳ ಬಡ ಕುಟುಂಬ ಅಂತ ಕೇಳ್ಪಡ್ತಾ ಇದೆ ಚಂದ್ರ ಅವರೇ.
ಹೌದು ಮೇಡಮ್, ಬಡ ಕುಟುಂಬ ಮೇಡಮ್. ಅದರಲ್ಲಿ ಒಬ್ರು ವಿದ್ಯಾರ್ಥಿ ಮೇಡಮ್, ಕಾಲೇಜ್ ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಇನ್ನುಳಿದಂತ ಇಬ್ರು ಅವ್ರು ದುಡಿದ್ರೇನೆ ಅವ್ರ ಜೀವನ ನಡೀತಾ ಇತ್ತು ಮೇಡಮ್. ಅಂತ ಒಂದು ಪರಿಸ್ಥಿತಿ ಇರುವಂತ ಸರ್, ಬಡತನ ಇದ್ದವ್ರು
ಹ್ಮ್ ಹ್ಮ್ ಜೀವ ಹೋಗ್ಬಿಟ್ಟಿದೆ ಈಗ ಅವರಿಗೆ, ಕುಟುಂಬಕ್ಕೆ ನೆರವಿಗೆ ಏನಾದರೂ ವ್ಯವಸ್ಥೆಗಳಾಗ್ಬೋದಾ ಹೇಗೆ?
ಅವರು. ಅದು ಮೇಡಮ್, ಆ ಕುಟುಂಬದ ನೆರವಿಗಾಗಿ ನಮ್ಮಿಂದ ಸಹಾಯ ಎಷ್ಟಾಗತ್ತೋ ನಾವು ಸಹಿತ ಸ್ವಂತ ಮಾಡ್ತೀವಿ. ಅದರ ಜೊತೆಯಲ್ಲಿ ಸರ್ಕಾರದಿಂದ ಏನು ಅನುಕೂಲ ಆಗುತ್ತೋ ಅದನ್ನು ಸಹಿತ ಮಾಡಿಕೊಡುವಂಥದ್ದನ್ನು ನಾನು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಮೇಡಮ್.
ಹ್ಮ್ ಓಕೆ. ಬಟ್ ತುಂಬಾ ಎಚ್ಚರಿಕೆ ಬೇಕಾಗಿದೆಯಾ ಅಂತ ಪ್ರಮುಖವಾಗಿ ಇಂಥ ಘಟನೆಗಳಾಗೋದು ರಾತ್ರಿ ಹೊತ್ತಲ್ಲಿ ಇಷ್ಟು ದೊಡ್ಡ ಕಟೌಟ್ಗಳು ನಿಲ್ಲಿಸ್ತಾರೆ ಅಂದಾಗ ಗಮನ ಬರಲ್ಲ, ಯುವಕರ ತಂಡನೇ ಸೇರ್ಕೊಂಡು ಮಾಡ್ಬಿಡುತ್ತೆ.
ಅದರ ಜೊತೆಯಲ್ಲಿ ಎಸ್ ಮೇಡಮ್ ಹೌದು
ಮತ್ತಿಂತ ಅವಘಡ ಆಗಬಾರ್ದು, ಏನು ಎಚ್ಚರಿಕೆ ವಹಿಸ್ಬೇಕು ಅಂತೀರಿ ಸರ್?
ಮೇಡಮ್, ಒಂದೇನಂದ್ರೆ ಈಗ ನಮಗೆ ಬಹಳಷ್ಟು ಕಡೆ ಏನಾಗ್ತಿದೆ ಮೇಡಮ್, ಕ್ಷೇತ್ರದಲ್ಲಿ ಆಗಿರ್ಬೋದು ಎಲ್ಲಾದ್ರೂ ನಮಗೆ ಎಲ್ಲೇನು ಅನುಕೂಲ ಆಗುತ್ತಾ ಅಲ್ಲೇ ಮಾಡುವಂತದ್ದನ್ನ ಮಾಡ್ಕೋತಾ ಇದ್ದಾರೆ ಮೇಡಮ್.
ಹ್ಮ್
ಬ್ಯಾನರ್ ಹಚ್ಚುವಂಥದ್ದು, ಇಂಥ ದೊಡ್ಡ ಕಟೌಟ್ಗಳು ಹಾಕುವಂಥದ್ದು.
ಹ್ಮ್ ಹ್ಮ್
ಆಮೇಲೆ ಈಗ ಅದನ್ನ ಪಂಚಾಯತಿ ಲೆವೆಲ್ ಆಗಿರ್ಬೋದು, ಮುನ್ಸಿಪಾಲ್ಟಿ ಲೆವೆಲ್ ಅದನ್ನ ಎಚ್ಚರಿಕೆಯನ್ನ ವಹಿಸ್ಬೇಕಾಗಿದೆ ಮೇಡಮ್ ಈಗ.
ಹ್ಮ್
ಇಲ್ಲ ಅಂದ್ರೆ ಬಹಳಷ್ಟು ಅವಘಡಗಳು ಆಗ್ತದೆ. ಬಟ್ ಈಗ ರಾತ್ರಿ ಸಮಯದಲ್ಲಿ ಮಾಡಿದಾಗ ಇದು ರಾತ್ರಿ ಮಾಡಿದ್ದೇ ಒಂದು ಅವಘಡಕ್ಕೆ ಕಾರಣ ಆಯ್ತು ಅಂತ ಅನ್ಸುತ್ತೆ ಮೇಡಮ್ ಇದು.
ಹೌದು, ಎಲ್ಲೋ ಒಂದು ಕಡೆ ಈ ಅನುಮತಿ ಕೊಡುವಂತ ಸಂದರ್ಭದಲ್ಲೂ ಏನಾದರೂ ನಿಯಮಗಳನ್ನು ಹಾಕೋದು ಒಳ್ಳೇತಾ ಅಂತ?
ಯಾಕಂದ್ರೆ ಅದು ಮೇಲಿರೋ ಇಲ್ಲ ಮೇಡಮ್, ಅನುಮತಿ ಇವರು ಬಹುಶಃ ಅನುಮತಿಯನ್ನ ತಗೊಂಡಿಲ್ಲ ಮೇಡಮ್. ಗ್ರಾಮ ಪಂಚಾಯತಿ ಹಳ್ಳಿ ಲೆವೆಲ್ ಅಲ್ಲಿ ಆದಂತದ್ದು ಮೇಡಮ್ ಈ ಘಟನೆ.
ಓಕೆ. ಹ್ಮ್ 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 ಹ್ಮ್
ಮುನ್ಸಿಪಾಲ್ಟಿ ಲೆವೆಲ್ ಆದ್ರೆ ನಾವು ಅನುಮತಿ ತಗೊಂಡು ಮಾಡ್ತಾರೆ ಮೇಡಮ್.
ಓಕೆ.
ಈಗ ಅದನ್ನ ಗ್ರಾಮ ಪಂಚಾಯತಿ ಲೆವೆಲ್ ಸಹಿತ ಸ್ವಲ್ಪ ಕಟ್ಟೆಚ್ಚರ ವಹಿಸ್ಕೋಬೇಕು ಅಧಿಕಾರಿಗಳಂತೇಳಿ ಅವರಿಗೆ ಇವತ್ತೇ ಮಾತಾಡಿ ಒಂದು ಆದೇಶವನ್ನ ಪಾಸ್ ಮಾಡಿಸ್ತೀವಿ ಮೇಡಮ್ ನಮ್ಮ ಜಿಲ್ಲೆಯಿಂದ.
ಹ್ಮ್ ಈ ಟ್ರೀಟ್ಮೆಂಟ್ ತಗೊಳ್ತಾ ಇರೋಂಥವ್ರ ಪರಿಸ್ಥಿತಿ ಹೇಗಿದೆ ಸರ್? ತಾವು ನೋಡ್ಕೊಂಡ್ ಬಂದ್ರಲ್ಲ, ಹೇಗಿದ್ದಾರೆ ಅಂತ?
ಮೇಡಮ್ ಔಟ್ ಆಫ್ ಡೇಂಜರ್ ಇದ್ದಾರೆ ಮೇಡಮ್. ನಾವೇ ಸ್ವತಃ ಡಾಕ್ಟರ್ ಆಗಿರೋದ್ರಿಂದ ಈಗ ನೋಡಿ ಬಂದೆ ಮೇಡಮ್ ಅವರಿಗೆ.
ಹ್ಮ್ ಹ್ಮ್
ನೋಡಿ ಬಂದು ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಒಂದು ಇಬ್ರಿಗೆ ಮಾತ್ರ ಬರ್ನ್ ಆಗಿದೆ madam.
ಹ್ಮ್ Okay. Hmm
Out of danger madam, ಏನು ತೊಂದರೆ ಇಲ್ಲ. ಅದನ್ನ ಇಬ್ರು, ಒಬ್ಬರಿಗೆ ಕಾಲ ಹತ್ರ ಸ್ವಲ್ಪ ಗಾಯ ಆಗಿದೆ.
ಹ್ಮ್
ಈ ಮೂರು ಜನಕ್ಕೂ ಜಿಲ್ಲಾಸ್ಪತ್ರೆಗೆ ಶಿಫ್ಟ್ ಮಾಡಿ ಏನು ಬೇರೆ ಏನಾದರೂ ಇನ್ವೆಸ್ಟಿಗೇಷನ್ ಎಕೋ ಅಂತ ಮಾಡ್ತೀವಿ, ಆ ಎಕೋನ ಮಾಡಿಸ್ಕೊಂಬರಕ್ಕೆ ಅವ್ರಿಗೆ ಹೇಳಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಓಕೆ. ಗ್ರಾಮದಲ್ಲಿ ಹೇಗಿದೆ ಸರ್ ವಾತಾವರಣ?
ಔಟ್ ಆಫ್ ಡೇಂಜರ್ ಇದ್ದಾರೆ
ಹಬ್ಬದ ಥರ ಆಚರಿಸ್ತಿದ್ರು ಯಶ್ ಬರ್ತಡೇ ಅಂತ, ಆದ್ರೆ ಈಗ ನೋಡಿದ್ರೆ ಇಷ್ಟು ದೊಡ್ಡ ಒಂಥರ ಸೂತಕದ ಮನೆ ಆಗ್ಬಿಡ್ತಾ ಅಂತ.
ಇಲ್ಲ ಮೇಡಮ್, ಸೂಕದ ಒಂದು ಬಹಳ ಅದೇ ಸಮಸ್ಯೆ ಆಗಿದೆ ಮೇಡಮ್. ಇಡೀ ಊರು ಮತ್ತೆ ಇಡೀ ಕ್ಷೇತ್ರ ಅಂದ್ರೂ ಸಹಿತ ಪರವಾಗಿಲ್ಲ ಮೇಡಮ್,
ಎಸ್ ಎಸ್ ಸರ್, ಆ ಕುಟುಂಬಕ್ಕೆ ನೆರವು ಸಿಗಲಿ, ತಮ್ಮಿಂದ ಸಹಾಯ ಆಗಲಿ ಅಂತ ಆಶಿಸ್ತೀವಿ ಸರ್.
ಈ ತರ ಘಟನೆ ಆಗಿದೆ. ಮಾಡ್ಕೊಡ್ತೀವಿ ಮೇಡಮ್, ಪ್ರಾಮಾಣಿಕವಾಗಿ ಮಾಡ್ಕೊಡ್ತೀವಿ.
ಎಸ್ ಎಸ್ ಎಸ್.
ಅದ್ರ ಜೊತೆ ತಮ್ಮಿಂದ ಒಂದು ಮನವಿ ಮಾಡ್ಲಿಕ್ಕೆ ಕೇಳ್ಕೊತೀವಿ ಮೇಡಮ್. ಎಸ್ ಸರಿಗೂ ಸಹಿತ ತಾವು ಮುಟ್ಟಿಸ್ರಿ. ಒಂದ್ ಬಾರಿ ಅವ್ರಿಗೆ ಸಮಯ ಸಿಕ್ಕಾಗ ಆ ಊರಿಗೆ ಬಂದು ಅವ್ರ ಮೃತರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳಿ ಅಂತ ತಮ್ಮ ಮುಖಾಂತರ ಕೇಳ್ಕೊತೀನಿ.
ಹ್ಮ್ ಖಂಡಿತ ಖಂಡಿತ sir, thank you so much ಶಾಸಕರೇ suvarna news ಜೊತೆ ಮಾತನಾಡಿದ್ದಕ್ಕೆ.
Thank you.
ಶಾಸಕರಾದಂಥ ಡಾಕ್ಟರ್ ಚಂದ್ರು ಲಮಾಣಿ ಸುವರ್ಣ ನ್ಯೂಸ್ಗೆ ಪ್ರತಿಕ್ರಿಯಿಸಿದ್ದಾರೆ, ನೆರವು ನೀಡುವಂತಹ ಭರವಸೆ ಕೂಡ ನೀಡ್ತಾ ಇದ್ದಾರೆ. ನಟ ಯಶ್ ಹುಟ್ಟುಹಬ್ಬದ ದಿನವೇ ನಡೆದಂತಹ ದುರಂತ ಇದು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಯಶ್ ಬರ್ತ್ಡೇ ಸಂಭ್ರಮಕ್ಕಾಗಿ ಯಶ್ ಕಟೌಟ್ ಅನ್ನ ಕಟ್ಟುವಂತಹ ಸಂದರ್ಭದಲ್ಲಿ 25 ಅಡಿ ಕಟೌಟ್ ಅದು, ಅದಕ್ಕೆ ಕರೆಂಟ್ ತಗಲಿ ಮೂವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಪರಿಣಾಮ ಇಡೀ ಕುಟುಂಬ ಆಕ್ರಂದನ ಮುಗಿಲು ಮುಟ್ತಾ ಇದೆ. ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ ಸ್ಕ್ರೀನ್ನ ಎಡಭಾಗದಲ್ಲಿ. ಮೃತರ ಕುಟುಂಬಸ್ಥರು ರೋಧಿಸ್ತಾ ಇದ್ದಾರೆ. ಇನ್ನೂ ನಾಲ್ವರಿಗೆ ಗಾಯ ಆಗಿದೆ, ಚಿಕಿತ್ಸೆ ಪಡಿತಾ ಇದ್ದಾರೆ. ಆ ದುರಂತ ನಡೆದಂತಹ ಸಂದರ್ಭ ಸ್ಕ್ರೀನಲ್ಲಿ ನಾವು ನೋಡ್ತಾ ಇದ್ದೀವಿ. ಆ ಕಟೌಟ್ ಅನ್ನ ಕಟ್ಟೋದಕ್ಕೆ ಹೋಗ್ತಾರೆ, ಅದನ್ನ ನಿಲ್ಲಿಸೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಮೇಲ್ಗಡೆ ಇದ್ದಂತಹ ಕರೆಂಟ್ ವೈರನ್ನ ಗಮನಿಸೋದಿಲ್ಲ. ತಡರಾತ್ರಿ ನಡೆದಂತಹ ಘಟನೆ ಇದು, ಯಾರು ಅದನ್ನ ಗಮನಿಸಿಲ್ಲ. ಎಲ್ಲ 20-25 ವರ್ಷದ ಒಳಗಿನ ಯುವಕರ ತಂಡ ಅದು. ಸುಮಾರು 20-25 ಜನ ಸೇರಿ ಸಂಭ್ರಮಿಸೋದಕ್ಕೆ ಹೊರಟಿದ್ರು. ಆದ್ರೆ ಈಗ ಸೂತಕದ ಮನೆಯಾಗ್ಬಿಟ್ಟಿದೆ ಇಡೀ ಗ್ರಾಮ.
ಯಶ್ ಅವ್ರ ಬರ್ಡೇಗೋಸ್ಕರ ಬ್ಯಾನರ್ ಮಾಡಿಸಿದ್ರು.
ಇವತ್ತನ್ನದು?
ಹಾಂ, ನಿನ್ನೆ ರಾತ್ರಿನೇ ಮಾಡಿಸಿದ್ರು.
ಅಲ್ಲ, ಬರ್ತಡೇ ಇವತ್ತು.
ಹಾಂ, ಬರ್ತಡೇ ಇವತ್ತು 8ನೇ ತಾರೀಕಲ್ಲ ಇವತ್ತು ಬರ್ಡೇ.
ಹ್ಞೂ.
ನಿನ್ನೆ ರಾತ್ರಿ ಮಾಡಿಸಿದ್ರು. ಅದನ್ನು ಬ್ಯಾನರ್ ಕಟೌಟ್ನ ನಿಲ್ಲಿಸ್ಬೇಕಂತಂದು ಒಂದೆರಡು ಕಂಬ ಕಡ್ಕೊಂಬಂದಿದ್ರು.
ಹ್ಞೂ.
ಕರ್ಕೊಂಬಂದು ಕಟೌಟ್ ಮಾಡಿಸಿ ನಿಲ್ಲಿಸ್ಬೇಕಂತಂದು ಗುಂಡಿ ತೆಗೆದು ನಿಲ್ಸಕತ್ತಿದ್ರು.
ಹ್ಞೂ.
ನಿಲ್ಸೋ ಹೊತ್ನ್ಯಾಗ ಒಂದು ಸೈಡ್ ನಿಲ್ಲಿಸಿದ್ರು, ಇನ್ನೊಂದು ಸೈಡ್ ಎಬ್ಸೋಬೇಕಾರೆ ಮ್ಯಾಗಿನ ಲೈನ್ ಹತ್ರನೇ ಇತ್ತು ಸರ್.
ಹ್ಞೂ.
ಅದು ಟಚ್ ಆಗಿ ಕರೆಂಟ್ ಹೊಡೆದ್ಬಿಡ್ತು. ಎಲ್ಲರೂ ಸರಿಯಾಗಿ ಏನು ಬೇಕಲ್ಲೇ ಬಿದ್ದರು. ದವಾಖಾನೆ ಎತ್ಕೊಂಡ್ಬಂದ್ವಿ.
ಎಷ್ಟು ಮಂದಿ ಕಟ್ಲಾಗ್ತದೆ?
8 ಜನ ಸರ್, 8 ಜನ ಇಟ್ಕೊಂಡಿದ್ರು. ನಾವು ಸೈಡ್ ನಿಂತ್ಕೊಂಡಿದ್ವಿ ಸರ್. ವೀಡಿಯೋ ಮಾಡ್ತಿದ್ದೆ ಆ ಟೈಮಲ್ಲಿ.
ಹ್ಞೂ.
ವೀಡಿಯೋ ಮಾಡು ವೀಡಿಯೋ ಮಾಡಂತಿದ್ರು. ವೀಡಿಯೋ ಮಾಡ್ತಿದ್ದೆ.
ಹ್ಞೂ.
ಮಾಡಿದ ಅವ್ರು ಹೊಡೆತಕ್ಕೆ ಸ್ಪ್ರೆಡ್ ಆಗಿ ಎಲ್ಲಿಂದ ಎಲ್ಲೆಲ್ಲಿ ಹೋಜು ಅಂತ ನನಗೆ.
ಗದಗ ಜಿಲ್ಲೆಯಲ್ಲಿ ನಡೆದಂತಹ ದುರ್ಘಟನೆ. ಯಶ್ ಹುಟ್ಟುಹಬ್ಬದಂದು ಕಟೌಟ್ ಕಟ್ಟೋದಕ್ಕೆ ತೆರಳಿ ಕರೆಂಟ್ ಶಾಕ್ನಿಂದ ಮೂವರೇನು ಮೃತಪಟ್ಟಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡು ಪೋಷಕರು ಗೋಳಾಡ್ತಾ ಇದ್ದಾರೆ. ಇನ್ನು ನಾಲ್ವರು ಯುವಕರಿಗೆ ಗಂಭೀರ ಗಾಯ ಆಗಿ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಆಸ್ಪತ್ರೆಯ ಬಳಿ ಆಕ್ರಂದನ ಮುಗಿಲು ಬಿಡ್ತಾ ಇದೆ. 25 ಅಡಿ ಕಟೌಟ್ ಅನ್ನ ಕಟ್ಟೋದಕ್ಕೆ ಹೋಗಿ ಕರೆಂಟ್ ತಗಲಿ 21 ವರ್ಷದ ಹನುಮಂತ, 20 ವರ್ಷದ ಮುರಳಿ ಮತ್ತು 19 ವರ್ಷದ ನವೀನ್ ಗಾಜಿ ಮೃತಪಟ್ಟಿದ್ದಾರೆ. ಬಹುತೇಕರು ಕೂಲಿನಾಲಿ ಮಾಡಿ ಕೆಲಸ ಮಾಡಿ ತಮ್ಮ ಕುಟುಂಬದ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತವರು. ಅಂತಹ ಯುವಕರೇ ಯಶ್ ಮೇಲಿನ ಅಭಿಮಾನಕ್ಕೆ ಕಟೌಟ್ ಕಟ್ಟೋದಕ್ಕೆ ಹೋಗಿ ಈ ರೀತಿ ದುರಂತ ಸಾವು ಕಂಡಿದ್ದಾರೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಕುಟುಂಬಸ್ಥರ ಆಕ್ರಂದನವನ್ನ. ಮೂವರು ಸ್ಥಳದಲ್ಲಿ ಮೃತಪಟ್ಟರೆ ಇನ್ನು ನಾಲ್ವರಿಗೆ ಗಂಭೀರ ಗಾಯ ಆಗಿದೆ. ಸುಮಾರು 8 ಜನ ಈ ಕಟೌಟ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಕಟೌಟ್ ನಿಲ್ಲಿಸೋದಕ್ಕೆ ಹೋದಾಗ ಮೇಲಿದ್ದಂತಹ ಕರೆಂಟ್ ವೈರ್ ಅನ್ನ ಗಮನಿಸಿಲ್ಲ. ತಡರಾತ್ರಿ ನಡೆದಂತಹ ದುರ್ಘಟನೆ ಇದು. ಮಕ್ಕಳನ್ನ ಕಳೆದುಕೊಂಡ ಪೋಷಕರ ಗೋಳಾಟ. ಅಖಿಲ ಕರ್ನಾಟಕ ಯಶ್ ಅಭಿಮಾನಿಗಳ ಸಂಘದ ಮಂಜು ದಾಮೋದರ್ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜೂರೇ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಮಂಜೂರೇ, ಯಶ್ ಮೇಲಿನ ಅಭಿಮಾನಕ್ಕೆ ಕಟೌಟ್ ಕಟ್ಟೋದು ಹೋಗಿ ಮೂವರು ಅಭಿಮಾನಿಗಳು ಮೃತಪಟ್ಟಿರೋದು ಬಹಳ ದೊಡ್ಡ ದುರಂತ. ತಮ್ಮ ಗಮನಕ್ಕೆ ಯಾವಾಗ ಬಂತು ಈ ಘಟನೆ, ಏನ್ ಹೇಳ್ತೀರಿ?
ಮೇಡಮ್, ಇವತ್ತು ಬೆಳಗ್ಗೆ 7 ಗಂಟೆಗೆ ನಿಮ್ಮ ಮಾಧ್ಯಮದ ಮೂಲಕ ನನಗೆ ಈ ವಿಷಯ ಗೊತ್ತಾಯ್ತು ಮೇಡಮ್.
ಹ್ಮ್ ಹ್ಮ್
ಗೊತ್ತಾದ ತಕ್ಷಣ ನಾನು ಲಕ್ಷ್ಮೇಶ್ವರದ ನಮ್ಮ ಕೆಲವು ಸ್ನೇಹಿತರಿಗೆಲ್ಲ ಫೋನ್ ಮಾಡಿ ಮಾತಾಡಿದೆ.
ಹ್ಮ್
ಇದು ಮಧ್ಯರಾತ್ರಿ ಆಗಿದೆ ಅಂತಂದು ಹೇಳಿದರು.
ಓಕೆ.
ಆಮೇಲೆ ಈ ಒಂದು ಘಟನೆ ಒಳಗೆ 3 ಜನ ಮೃತಪಟ್ಟಿದ್ದು ಮನಸ್ಸಿಗೆ ತುಂಬ ಬೇಜಾರಾಗಿದೆ ಮೇಡಮ್.
ನಿಜ.
ಯಾಕಂದರೆ ಯಾರ ಮನೆ ಮಕ್ಕಳಾದರೂ ಅಷ್ಟೇ ಮೇಡಮ್, ಅವರು ನಮ್ಮ ಸ್ವಂತ ಸಹೋದರ ಇದ್ದಂಗೆ.
ಹ್ಮ್ ಹ್ಮ್
ಯಾಕಂದ್ರೆ ಈ ಒಂದು ಯೌವನಾವಸ್ಥೆಯಲ್ಲಿ ಕಳ್ಕೊಂಡಂಥ ಮಕ್ಕಳನ್ನ ಕಳ್ಕೊಂಡಂಥದ್ದು ಏನೋ ಒಂದು ದುಃಖ ಐತಲ್ಲ, ಅವ್ರ ತಂದೆ ತಾಯಿಗೆ ಮಾತ್ರ ಗೊತ್ತಾಗತ್ತೆ.
ಹ್ಮ್
ಇಂಥ ಒಂದು ಸಂದರ್ಭದೊಳಗೆ ನಮಗೆ ಭಾಳ ಇದನ್ನು ಸಹಿಸ್ಕೊಳ್ಳೋದಕ್ಕೆ ಕಷ್ಟ ಆಗೈತೆ ರೀ ಮೇಡಮ್ ಈಗ.
ಹ್ಮ್
ಆದ ಕಾರಣ ನಾನು ಈಗ ಲಕ್ಷ್ಮೇಶ್ವರಕ್ಕೆ ಹೊರಟಿದ್ದೇನೆ ರೀ.
ಓಕೆ
ಹೋಗಿದ್ದೀರಾ ಅವರ ಒಂದು ಈ ಕುಟುಂಬದ ದುಃಖದೊಳಗೆ ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ.
ಓಕೆ.
ಆದರೆ ನಾನು ಈ ಮೂಲಕ ಹೇಳೋದೇನಪ್ಪ ಅಂದ್ರೆ, ಈ ಸಾರಿ ಎಷ್ಟೋ ಕಳೆದ ಸಾರಿ ನಮ್ಮ ಯಶ್ ಅಣ್ಣವರು ಈ ವಿಷಯ ಬಗ್ಗೆ ಸಾಕಷ್ಟು ಸಾರಿ ಮಾತಾಡಿದ್ದಾರೆ ಅಭಿಮಾನಿಗಳಲ್ಲಿ.
ಹ್ಮ್ ಹ್ಮ್
ನಾವೇನು ಎಲ್ಲರಿಗೂ ಒಂದು ಮನವಿ ಮಾಡ್ಕೊಳ್ಳೋದಂದ್ರೆ, ಅಭಿಮಾನವನ್ನ ತೀರಾ ಅತಿರೇಕಕ್ಕನ್ನ ಮಾಡ್ಕೋಬೇಡ್ರಿ. ಯಾಕಂದ್ರೆ ಇದು ಹೋದಂಥ ಜೀವ ಮತ್ತೆ ಬರಂಗಿಲ್ಲ ಮೇಡಮ್.
ನಿಜ ನಿಜ.
ಆದ ಕಾರಣ ನಮ್ಮ ಹುಷಾರದೊಳಗೆ ನಾವು ಏನೋ ಮಾಡಿ ಸೆಲೆಬ್ರೇಷನ್ ಮಾಡಿ ಒಂದು ಸಿಹಿ ವಿತರಣೆ ಮಾಡೋದಾಗಿರ್ಬೋದು, ಅನಾಥಾಶ್ರಮದೊಳಗೆ ಈ ಥರ ಎಲ್ಲ ಅಭಿಮಾನಿಗಳು ಪ್ರತಿ ವರ್ಷ ಮಾಡ್ಕೊತ ಬರ್ತಾರೆ ಮೇಡಮ್.
ಹ್ಮ್ ಹ್ಮ್
ಇಂಥ ಒಂದು ಇನ್ಸಿಡೆಂಟ್ ಆದಾಗ ಇದು ಪ್ರತಿಯೊಬ್ಬರಿಗೂ, ಕರ್ನಾಟಕ ಪ್ರತಿಯೊಬ್ಬರ ಒಂದು ಮನೆಯೊಳಗೂ ಇದೊಂದು ಭಾಳ ಬೇಜಾರಾಗುವಂಥ ವಿಷಯ ಮೇಡಮ್ ಇದು.
ಯಶ್ ಅವರಿಗೆ ವಿಷಯ ತಿಳಿದಿದೆಯಾ? ತಾವೇನಾದ್ರು ತಲುಪಿಸೋ ಪ್ರಯತ್ನ ಏನಾದರೂ ಮಾಡಿದ್ರೆ ಹೇಗೆ?
ಹಾಂ ಮೇಡಮ್, ತಲುಪಿಸಿದ್ದೇನೆ ರೀ ಮೇಡಮ್, ತಲುಪಿಸಿದ್ದೇನೆ.
ಓಕೆ
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ಈ ಬಗ್ಗೆ ವಿಷಯನ ತಿಳಿಸೇನೆ ರೀ ಮೇಡಮ್.
ಓಕೆ.
ಆಮೇಲೆ ತಮ್ಮ ಒಂದು ಮಾಧ್ಯಮದ ಮೂಲಕ ಬಂದಂಥ ವಿಡಿಯೋನು ಅವ್ರಿಗೆಲ್ಲ ಹಾಕಿದ್ದೇನೆ ರೀ ಮೇಡಮ್.
ಹ್ಮ್
ಅವರು ಕೂಡ ನನಗೆಲ್ಲ ಕಾಲ್ ಮಾಡಿ ನೀವು ಅವರ ಒಂದು ಕುಟುಂಬದ ದುಃಖದೊಳಗೆ ಪಾಲ್ಗೊಳ್ರಿ ಅನ್ನೋ ಒಂದು ಮಾಹಿತಿನೂ ನನಗೆ ನೀಡ್ಯಾರ ಮೇಡಮ್.
ಈಗ ಯಶ್ ಅವ್ರಿಗೆ ತಿಳಿದಿದೆ ಈ ವಿಷಯ, ಗೊತ್ತಾಗಿದೆಯಾ ಅವ್ರಿಗೆ?
ಆದ್ದರಿಂದ
ತಲುಪಿದ್ಯಾ?
ಗೊತ್ತಾಗಿದೆ ಮೇಡಮ್, ಗೊತ್ತಾಗಿದೆ.
ಗೊತ್ತಾಗಿದೆ.
ಹಾಂ,
ಅವರೇನಾದರೂ ಮಾತನಾಡುವಂಥದ್ದು ಕುಟುಂಬ ಸರ್ ಅಂಥದ್ದೇನಾದರೂ ಪ್ರಯತ್ನಗಳಾಗೋ ಬಗ್ಗೆ ಏನಾದ್ರು ತಮಗೆ ಮಾಹಿತಿಗಳು ಬಂದಿದೆಯಾ ಹೇಗೆ?
ಮಾತಾಡ್ತಾರೆ ಮೇಡಮ್. ಆ್ಯಕ್ಚುಲಿ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ ತಿಳಿಸೇನೆ ರೀ ಮೇಡಮ್.
ಹ್ಮ್
ಅವರು ನಮ್ಮ ಯಶ್ ಅಣ್ಣವ್ರಿಗೆ ತಿಳಿಸ್ತೇನೆ ಅಂತಂದು ಹೇಳಿದ್ದಾರೆ.
ಹ್ಮ್
ಅದ್ರ ಪ್ರಕಾರ ತಿಳಿಸ್ತಾರೆ ಮೇಡಮ್. ಯಾಕಂದ್ರೆ ಇದು ಭಾಳ ಒಂದು ಅವರು ಹುಟ್ಟಿದ ಹಬ್ಬದ ದಿವಸ ಆಗಿದ್ದು ಎಲ್ಲರಿಗೂ ಒಂದು ದುಃಖ ಆಗುವಂಥ ವಿಷಯ ಇದು.
ನಿಜ ನಿಜ.
ಹಾಂ, ಆದ ಕಾರಣ ಅವರು ತಿಳಿಸ್ತಾರೆ ಮೇಡಮ್. ತಿಳಿಸಿಂದ ಯಶ್ ಅಣ್ಣವ್ರು ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡ್ತಾರೆ.
ಹ್ಮ್ ಅಲ್ಲ, ಬಹಳ ಬಡ ಕುಟುಂಬ. ಶಾಸಕರು ಕೂಡ ನಮ್ಮ ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು ಅವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ.
ಹೌದು ಮೇಡಮ್, ಹೌದು ರೀ, ಕರೆಕ್ಟ್.
ನೆರವು ನೀಡೋದ್ರ ಬಗ್ಗೆ ಪ್ರಯತ್ನಗಳಾಗ್ತಾ ಇದೆ.
ಹೌದು ಹೌದು ಮೇಡಮ್, ಹೌದು.
ತಮ್ಮ ಈ ಸಂಘದ ವತಿಯಿಂದ ಇರ್ಬೋದು, ಅವರಿಗೆ ನೆರವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಯತ್ನಗಳಾಗೋ ಹಾಗಿದೆಯಾ, ಅಂತಹ ಆಲೋಚನೆಗಳಿದೆಯಾ ಹೇಗೆ?
ಇಲ್ಲ ಮೇಡಮ್, ಈ ವಿಷಯ ಬಗ್ಗೆನೂ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆಲ್ಲ ಮಾತಾಡೇನಿ ರೀ.
ಓಕೆ.
ಅವರು ಕೂಡಲೇ ಇದ್ರ ಬಗ್ಗೆ ಏನೈತಿ ನಾವು ನಿರ್ಧಾರ ಮಾಡ್ಕೋತೇವೆ ಅಂತ ಹೇಳ್ಯಾರ.
ಹ್ಮ್
ಹಾಂ ಮೇಡಮ್,
ಎಸ್, ತಾವು ಕೂಡ ಈಗ ತೆರಳ್ತಾ ಇದ್ದೀರಿ ಹಾಗಿದ್ರೆ?
ಹೌದು ಮೇಡಮ್, ಹೌದು ರೀ.
ಎಸ್ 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 ಮಂಜು ಅವರೇ, ಬಹುಶಃ ಪ್ರತಿಯೊಬ್ಬರಿಗೂ ಕೂಡ ತಾವು ಹೇಳಿದ ಹಾಗೆ ಈಗ ಒಂದು ಎಚ್ಚರಿಕೆ ಅಂತ ಅನ್ಸುತ್ತೆ ಇದು. ಅಭಿಮಾನವನ್ನು ತೋರೋ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆ ಕೂಡ ಮುಖ್ಯ ಅನ್ನೋದು. Thank you so much Suvarna News ಜೊತೆ ಮಾತನಾಡಿದ್ದಕ್ಕೆ. ಯಶ್ ಕಟೌಟ್ ಅನ್ನ ಕಟ್ಟುವಾಗ ನಡೆದಂತಹ ದುರಂತ, ಯಶ್ ಕೂಡ ಈ ವಿಷಯವನ್ನ ತಿಳಿದು ತಮ್ಮ ದುಃಖವನ್ನ ತಿಳಿಸಿದ್ದಾರೆ. ಆ ಜೊತೆಗೆ ಈ ಕುಟುಂಬಕ್ಕೆ ಈ ಆಧಾರ ಸ್ತಂಭವಾದಂತಹ ಯುವಕರುಗಳಿವರು, ಬಹಳ ಬಡ ಕುಟುಂಬದ ಯುವಕರು.
ಬಹುತೇಕರು ಕೂಲಿ ನಾಲಿ ಮಾಡಿ ಬದುಕ್ತಾ ಇದ್ದಂಥವರು ಯಶ್ ಮೇಲಿನ ಅಭಿಮಾನಕ್ಕಾಗಿ ಈ ಸಂಭ್ರಮಿಸೋದಕ್ಕೆ ಹೋಗಿ ಇಂಥದ್ದೊಂದು ದುರಂತದಲ್ಲಿ ಮೃತಪಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.